ನಮಸ್ಕಾರ, ವಿಕಾಸ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ.
ವಿಶ್ವದ ಮೂಲ ಸಮುದಾಯವೆಂದರೆ ಅದು ಪಶುಪಾಲನಾ ಸಮುದಾಯ. ಈ ಸಮುದಾಯದಲ್ಲಿ ಮೂಲ ಕಸುಬು ಪಶುಪಾಲನೆ ಆಗಿದೆ. ಅಲ್ಲದೆ ಲಿಂಗಾಯತಕ್ಕೂ ಮತ್ತು ಹಾಲುಮತಕ್ಕೂ ಇರುವ ಸಂಬಂಧವಾದರೂ ಏನು? ವಿಶ್ವಕ್ಕೆ ಹಾಲುಮತದ ಕೊಡುಗೆ ಏನು? ಈ ವಿಚಾರ ಬಗ್ಗೆ ಹಿರಿಯ ಚಿಂತಕರು ಹಾಗೂ ಸಾಹಿತಿಗಳು ಆಗಿರುವಂಥ ಎಸ್ ಜಿ ಸಿದ್ದರಾಮಯ್ಯನವರು ಏನು ಹೇಳಿದ್ದಾರೆ ಎಂಬುದು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ. ಇದು ಹಾಲುಮತ ಸಾಹಿತ್ಯ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ತಾರು ತಿಂತಿಣಿಯಲ್ಲಿ ನಡೆದಂಥ ಸಂಪೂರ್ಣ ಕಾರ್ಯಕ್ರಮದ ಒಂದು ವಿವರಣೆಯಾಗಿದೆ.
ಭಾಷೆಗಳಿವೆ, ಬಹು ಪರಂಪರೆಗಳಿವೆ, ಎಲ್ಲವೂ ಬಹುತ್ವದಿಂದ ಕೂಡಿದವು. ಈ ಬಹುತ್ವಕ್ಕೆ ಬಹಳ ದೊಡ್ಡ ನಿದರ್ಶನ ಅಂದ್ರೆ ನಿಸರ್ಗ, ಪ್ರಕೃತಿ. ಪ್ರಕೃತಿ ಏಕಮುಖವಾದದ್ದಲ್ಲ. ಇರುವೆಂಬತ್ತು ಕೋಟಿ ಜೀವರಾಶಿಗಳು ಅನ್ನುವಾಗಲೂ ಕೂಡ ಜನ ಅದು ಬಹುತ್ವದಿಂದ ಕೂಡಿರೋದು. ಪಂಚಭೂತ ಸಮನ್ವಿತವಾದ ಈ ಇಡೀ ನಿಸರ್ಗದೊಳಗೆ ಋತುಗಾನದಿಂದ ಹಿಡಿದು ಪ್ರತಿಯೊಂದೂ ಕೂಡ ಬಹುತ್ವದಿಂದ ಕೂಡಿರೋದು, ವೈವಿಧ್ಯದಿಂದ ಕೂಡಿರೋದು. ಇಂಥ ಈ ದೇಶದೊಳಗೆ ನಾವು ಹಲವು ಸಮುದಾಯಗಳನ್ನ ನೆಲಮೂಲ ಸಮುದಾಯಗಳು, ಈ ಭೂಮಿಯ ಅಂದ್ರೆ ಈ ದೇಶದ ಈ ಭೂಮಿಯ ಮೂಲ ನಿವಾಸಿಗಳು ಅಂತ ಗುರುತಿಸಿರ್ತಕ್ಕಂಥದ್ದನ್ನ ನಾವು ಸಾಕಷ್ಟು ಹಿಸ್ಟೋರಿಯನ್ಸ್, ಮಾನವಶಾಸ್ತ್ರಜ್ಞರು ಇವರುಗಳೆಲ್ಲರ ಸಂಶೋಧನೆಯ ಫಲವಾಗಿ ಗುರುತಿಸಿರ್ತಕ್ಕಂಥದ್ದನ್ನು ಗಮನಿಸಬಹುದು. ವೃತ್ತಿಯನ್ನ ಮಾಡಿದಂಥ ಕೆಲವು ಸಮುದಾಯಗಳು ಈಗಲೂ ಇವೆ. ಆ ಪಶುಪಾಲಕ ವೃತ್ತಿಯೊಳಗೆ ತೊಡಗಿಕೊಂಡವುಗಳನ್ನ ಹಲವು ಸಮುದಾಯಗಳಲ್ಲಿ ಮೂಲ ಸಮುದಾಯಗಳು ಇವೂ ಕೂಡ ಅಂತ ಹೇಳ್ತಾರೆ. ಅದರೊಳಗೆ ಬಹಳ ಮುಖ್ಯವಾಗಿ ಕುರುಬರು ಬರ್ತಾರೆ, ಗೊಲ್ಲರು ಬರ್ತಾರೆ. ನಾನು ಯಾಕೆ ಪಶುಪಾಲಕ ಪಶುಪಾಲಕ ಸಮುದಾಯಗಳನ್ನ ತಗೊಂಡಿದ್ದೇನೆ ಅಂತಂದ್ರೆ ಇವಕ್ಕೆ ಒಂದು ಸಂಬಂಧ ಇದೆ. ಆ ಕಾರಣದಿಂದಾಗಿ ನಾನು ಈ ಎರಡೂ ಸಮುದಾಯಗಳನ್ನು ತೆಗೆದುಕೊಂಡಂತೆ ಹೇಳ್ತಾ ಇರೋದು. ಈ ಕುರುಬರು ಮತ್ತು ಗೊಲ್ಲರು ಹರಪ್ಪ ಮೊಹೆಂಜೊದಾರೋ ಕಾಲದಿಂದಲೂ ಕೂಡ ಈ ಪಶುಪಾಲಕ ವೃತ್ತಿಯಲ್ಲಿಯೇ ತೊಡಗಿಕೊಂಡಿದ್ದವರು. ಆ ಕಾರಣದಿಂದ ಇವರು ಪಶುಪತಿಯ ಆರಾಧಕರು, ಪಶುಪಾಲಕರು, ಅರ್ಥಾತ್ ಶಿವೋಪಾಸಕರು. ಇದು ಚರಿತ್ರೆಯೊಳಗೆ ಪುರಾಣದೊಳಗೆ ಸಾಬೀತಾಗಿರುವ ಸತ್ಯ. ಅದನ್ನು ನಾವು ಬಹಳ ಮುಖ್ಯವಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು. ಯಾಕೆ ಅಂತಂದಾಗ ಇಲ್ಲಿ ನಮ್ಮ ಅಲ್ಲಮ ಪ್ರಭುಗಳು ಒಂದು ಮಾತು ಹೇಳ್ತಾರೆ ಅವರ ಒಂದು ವಚನದೊಳಗೆ, ಹಿಂದಣ ಹೆಜ್ಜೆಯ ನೋಡಿ ಕಂಡಲ್ಲದೆ ನಿಂದ ಹೆಜ್ಜೆಯ ನರಿಯಲಾಗದು.
ಮುಂದಣ ಹೆಜ್ಜೆ ಉಳಿದಲ್ಲದೆ ಒಂದು ಪಾದ ನೆಲೆ. ಸಮಸ್ಯೆಗಳನ್ನ ನಿವಾರಿಸಿಕೊಂಡೇನೇನೆ ಭವಿಷ್ಯವನ್ನ ಕಟ್ಟಿಕೊಳ್ತಾನೆ, ಕಟ್ತಾನೆ. ಇದು ಸತ್ಯ. ಈ ದೃಷ್ಟಿಯಿಂದಲೇ ಕೊಟ್ಟಿರ್ತಕ್ಕಂಥ ಕಾಲದ ಬಗೆಗಿನ, ಬದುಕಿನ ಬಗೆಗಿನ ದರ್ಶನದ ನುಡಿಗಳಿದೆಯಲ್ಲ, ಅವು ಬಹಳ ಮುಖ್ಯವಾಗಿರೋದು. ಯಾಕೆಂದ್ರೆ ಅದೇ ವಚನದೊಳಗೆ ಅವನು ಒಂದು ಪದ ಬಳಸ್ತಾನೆ, ಅರಿವು ಅರಿವು ಎನ್ನುತ್ತಿಪ್ಪಿರಿ, ಅರಿವು ಸಾಮಾನ್ಯಮೇ, ಹಿಂದಣ ಹೆಜ್ಜೆಯ ನೋಡಿ ಕಂಡಲ್ಲದೆ ನಿಂದ ಹೆಜ್ಜೆಯ ನರಿಯಲಾಗದು. ಅರಿವು ಅದು ವಿವೇಕ, ತಿಳುವಳಿಕೆ. ಹಾಲು ಮತ ಸಾಹಿತ್ಯ ಅಂತನ್ನುವ ಪದ ಇದೆಯಲ್ಲ, ಆ ಪದ ಯಾಕೆ ವಿಶಿಷ್ಟವಾದದ್ದು, ಯಾಕೆ ಬಹಳ ಮುಖ್ಯವಾದದ್ದು? ಕುರುಬರು ಅಂತ ಕರಿಬಹುದಲ್ಲವೇ? ಕುರುಬರಿಗೂ ಹಾಲು ಮತಕ್ಕೂ ಇರುವ ವ್ಯತ್ಯಾಸ ಏನು? ಈ ಶಬ್ದಗಳ ಪರಿಚಯ ನಮಗಾಗಬೇಕು ಅಂತಂದ್ರೆ ಈ ಮಾತಿದೆಯಲ್ಲ, ಅಲ್ಲಮ ಪ್ರಭುಗಳ ಮಾತು, ಆ ಮಾತನ್ನು ಅರ್ಥ ಮಾಡ್ಕೊಳ್ಬೇಕು. ಏನು ಹಿಂದಣ ಹೆಜ್ಜೆ, ನಿಂದ ಹೆಜ್ಜೆ. ಹಿಂದಣ ಹೆಜ್ಜೆ ಚರಿತ್ರೆ. ನಮ್ಮ ಕುಲಚರಿತೆಗಳನ್ನು ನೋಡಿದಾಗ ಅದು ಗೊಲ್ಲರ ಕುಲಚರಿತೆ ಇರಬಹುದು, ಕುರುಬರ ಕುಲಚರಿತೆ ಇರಬಹುದು, ಮತ್ತು ಯಾವುದೇ ಈ ನೆಲಮೂಲದೊಳಗೆ ಬದುಕನ್ನು ಕಟ್ಟಿಕೊಂಡಿರ್ತಕ್ಕಂಥ ಕುಲಗಳೇನಿದ್ದಾವೆ ಅವರದೇ ಆದ ಚರಿತ್ರೆಗಳನ್ನು ಅವರು ಕಟ್ಕೊಂಡು ಬಂದಿದ್ದಾರೆ. ಅಕ್ಷರ ರೂಪದಲ್ಲ, ಓರಲ್ ಟ್ರೆಡಿಷನ್ ಅಲ್ಲಿ ಬಾಯಿ ಮುಖೇನವಾಗಿ ಕಟ್ಕೊಂಡು ಬಂದಿರತಕ್ಕಂಥ ಬೇಕಾದಷ್ಟಿವೆ. ಈ ನಮ್ಮ ಕ ಕರ್ನಾಟಕದೊಳಗೇನೇನೆ ಹತ್ತು ಹತ್ರ ಮೂವತ್ತಾರು ಕುಲಚರಿತೆಗಳು, ಮಹಾಕಾವ್ಯಗಳು ಬೇರೆ ಬೇರೆ ಜನಾಂಗಕ್ಕೆ, ಸಮುದಾಯಗಳಿಗೆ ಸಂಬಂಧಪಟ್ಟಂತೆ ನೂರಾರು ವರ್ಷಗಳಿಂದ, ಸಾವಿರಾರು ವರ್ಷಗಳಿಂದ ಕಟ್ಕೊಂಡು ಬಂದಿರತಕ್ಕಂಥ ನೆನಪಿನ ಚರಿತ್ರೆಗಳು. ಆ ನೆನಪಿನ ಚರಿತ್ರೆ ಮಾತನಾಡಬೇಕಾದಾಗ ಸುಮ್ಮನೆ ಮಾತನಾಡೋದಿಲ್ಲ. ಯಾಕೆಂದ್ರೆ ನೆನಪಿನಲ್ಲಿ ಉಳಿಬೇಕು ಅಂದ್ರೆ ಅದು ಸುದ್ದಿಯಾಗಿ ಉಳಿಯಲ್ಲ. ಅದನ್ನ ಉಳಿಸ್ಕೊಳ್ಬೇಕು ಅಂತಂದಾಗ ರೂಪಕವಾಗಿ ಉಳಿಸ್ಕೊಳ್ಳುತ್ತೆ. ರೂಪಕ ಯಾವತ್ತೂ ಕೂಡ ಪುರಾಣವಾಗುತ್ತೆ. ಕೆಲವು ಸಾರಿ ಚರಿತ್ರೆ ಚರಿತ್ರೆ ಪೂರ್ವದ್ದೇ ಪುರಾಣ. ಚರಿತ್ರೆ ಯಾಕೆ ಪುರಾಣವಾಗುತ್ತೆ ಅಂದ್ರೆ ರೂಪಕವಾದಾಗ ಪುರಾಣವಾಗುತ್ತೆ. ಚರಿತ್ರೆ ಸುದ್ದಿ ಆದಾಗ ಚರಿತ್ರೆ ಆಗ್ತಾ ಬರುತ್ತೆ. ಹಾಲುಮತ ಪುರಾಣಕ್ಕೆ ಸಂಬಂಧಪಟ್ಟಂತಹ ಪರಿಭಾಷೆಯಾದರೆ ಕುರುಬರು ಚರಿತ್ರೆಗೆ ಸಂಬಂಧಪಟ್ಟಂಥ ಪರಿಭಾಷೆ. ಇದು ನಾವು ತಿಳ್ಕೊಳ್ಬೇಕಾದ್ದು. ಇದು ಹಿಂದಣ ಹೆಜ್ಜೆಯನ್ನ ನೋಡಿ ಕಾಣುವ, ಅರ್ಥ ಮಾಡಿಕೊಳ್ಳುವ, ನಿಂದ ಹೆಜ್ಜೆಯೊಳಗೆ ನಾವು ಯಾವುದು ಸರಿ ಅಂತನ್ನೋದನ್ನ ವಿವೇಕಶಾಲಿಗಳಾಗಿ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದಕ್ಕೆ ಈ ಮಾತು ನಾನು ಹೇಳ್ತಾ ಇರೋದು. ಆ ದೃಷ್ಟಿಯಿಂದಲೇನೆ ಈ ಹಾಲು ಮತ ಹೆಂಗ್ ಬಂತು ಅಂತನ್ನುವುದಕ್ಕೆ Wisdom speaks through metaphor. ವಿವೇಕ ಯಾವ ಹೊತ್ತಿಗೂ ಕೂಡ ರೂಪಕದಲ್ಲಿ ಮಾತನಾಡುತ್ತೆ. ಈ ಜನರ, ಜನಸಾಮಾನ್ಯರ ಸಾಮುದಾಯಿಕ ಪ್ರಜ್ಞೆಯ ವಿವೇಕ ಇದೆಯಲ್ಲ, ಅದು ಈ ಪುರಾಣಗಳ ರೂಪಕಗಳ ಮುಖೇನವಾಗಿ ಮಾತನಾಡಿಕೊಂಡಂತೆ ಬಂದಿದೆ. ಅಲ್ಲಿ ಬರೋದು ಒಂದು ಕಥೆ ಇಷ್ಟು. ಪಾರ್ವತಿ ಒಮ್ಮೆ ತನ್ನ ಎರಡೂ ಮೊಲೆಗಳನ್ನು ತೊಳೆದುಕೊಂಡಂತೆ ಬಲಗೈಲಿ ಒಂದು ಆ, ಎಡಗೈ ಎಡಭಾಗದ ಮೊಲೆಯನ್ನು ಹಿಡಿದುಕೊಂಡಂತೆ ಅಲ್ಲಿ ಮಣ್ಣಿನ ಮಿದಿಕೆಯನ್ನು ತೆಗೆದುಕೊಂಡು ಆ ಮಣ್ಣಿನ ಮಿದಿಕೆಗೆ ಹಾಲನ್ನು ಕರೆದು ಅದನ್ನು ಮುದ್ದೆ ಮಾಡ್ತಾಳೆ. ಹಾಗೇನೇನೆ ಎಡಗೈನಲ್ಲಿ ಬಲಭಾಗದ ಮೊಲೆಯನ್ನು ಹಿಡಿದುಕೊಂಡಂತೆ ಮಣ್ಣಿನ ಮಿದಿಕೆ ತೆಗೆದುಕೊಂಡು ಅದಕ್ಕೆ ಹಾಲು ಕರೆದು ಮುದ್ದೆ ಮಾಡ್ತಾಳೆ. ಆ ಎರಡು ಅಷ್ಟು ಹೊತ್ತಿಗೆ ಅಲ್ಲಿಗೆ ಶಿವ ಬರ್ತಾನೆ. ಶಿವ ಬಂದು ನೋಡ್ತಾನೆ. ಆಗ ಆ ಎರಡು ಮುದ್ದೆಗಳಿಗೆ, ಗೊಂಬೆ ಬೊಂಬೆಗಳಿಗೆ ಅವನು ತನ್ನ ಸ್ವರದಿಂದ, ತನ್ನ ಮಾತಿನಿಂದ ಜೀವ ತುಂಬುತ್ತಾನೆ. ಜೀವ ತುಂಬಿದ್ದೇನೆ ಆಗ ಅವೆರಡೂ ಕೂಡ ಒಂದು ಮುದ್ದುಗೌಡ ಆಗುತ್ತೆ, ಇನ್ನೊಂದು ಆ, ಮುದ್ದಮ್ಮ ಅಂತನ್ನೋದಾಗುತ್ತೆ. ಅವರಿಬ್ಬರಿಗೆ ಹುಟ್ಟಿದಂಥ ಮಗನೇ ಉಂಡಾಡು ಪದಮಣ್ಣ ಅಂತನ್ನೋದು. ಆ ಉಂಡಾಡು ಪದಮಣ್ಣ ಅದೇ ಪಾರ್ವತಿ ಈ ನರಕುರಿಗಳನ್ನೆಲ್ಲ ಕಾಯ್ತಾ ಇದ್ದಂಥ ಹೊತ್ತಿನೊಳಗಿನ ಅವನು ಕುರಿ ಕಾಯುವುದಕ್ಕೆ ನೇಮಿಸಿದ್ದರಿಂದಾಗಿ ಅವನು ಅವರಿಂದ ಹಿಡಿದು ಸಾಕಷ್ಟು ಜನರ ಉದಾಹರಣೆಯನ್ನ ಕೊಟ್ಕೊಂಡು ಬಂದರು. ಡೇರೆ ನಮ್ಮ ಮರಾಠಿ ಅವರು ಅಧ್ಯಯನ ಮಾಡಿರ್ತಕ್ಕಂಥ ಎಲ್ಲವನ್ನು ಉದಾಹರಣೆ ಕೊಟ್ಕೊಂಡು ಬಂದರು. ಅಲ್ಲಿ ಹಾಲು ಮತ ಅನ್ನೋದು ಅದು ಜಾತಿ ಅಲ್ಲ, ಅದೊಂದು ತತ್ವ, ಅದೊಂದು ಧರ್ಮ, ಅದೊಂದು ದರ್ಶನ. ಯಾಕೆ ಅಂತಂದ್ರೆ ಕುಲಚರಿತೆಗಳನ್ನು ಓದಿದಾಗ ನಿಮಗೆ ಗೊತ್ತಾಗುತ್ತೆ, ಈ ಸಮುದಾಯ, ಪಶುಪಾಲಕ ಸಮುದಾಯ ಹೇಗೆ ಬದುಕನ್ನು ಕಟ್ಟಿಕೊಂಡಿದೆ. ಇರುವೊಂಬತ್ತು ಕೋಟಿ ಜೀವರಾಶಿಗಳು ಕೂಡ ಈ ಭೂಮಿಯ ವಾರಸುದಾರರು, ನಾವು ಮಾತ್ರ ಅಲ್ಲ. ಆದ್ರಿಂದಾಗಿ ಈ ನಿಸರ್ಗವನ್ನ ಹೇಗೆ ಬಾಳಿಸಬೇಕು, ಹೇಗೆ ತಾಳಿಸಬೇಕು ಎನ್ನುವ ವಿವೇಕದೊಳಗೆ ಬದುಕನ್ನು ಕಟ್ಟಿಕೊಳ್ತಾರೆ. ಯಾಕೆಂದ್ರೆ ನಿಸರ್ಗದೊಳಗೆ ಯಾರು ಕಲ್ಲು ಮಣ್ಣು ತಿಂದು ಬದುಕಕ್ಕಾಗುವಲ್ಲ, ಆದ್ರೆ ಜೀವವನ್ನು ತಿಂದು ಜೀವವೇ ಬದುಕಬೇಕು. ಆದ್ರೆ ಜೀವ ತಿಂದು ಜೀವ ಬದುಕೋದು ಅಂತಂದ್ರೆ ನಿಸರ್ಗ ಧರ್ಮಕ್ಕೆ ಎರವಾಗದ ರೀತಿಯೊಳಗೆ, ಲೋಪವಾಗದ ರೀತಿಯೊಳಗೆ ಆಹಾರ ಪದ್ಧತಿಯನ್ನ ಈ ನಿಸರ್ಗವೇ ಕಟ್ಟಿಕೊಟ್ಟಿದೆ. ನಾವು ಬರೀ ಪ್ರಾಣಿಗಳನ್ನು ತಿಂದ್ರೆ ಮಾಂಸಾಹಾರಿಗಳು ಅಂತೀವಿ, ನಾವು ಸಸ್ಯವನ್ನು ತಿಂದ್ರೆ ಅವು ಜೀವವೇ.
ಯಾಕೆ ಅಂತಂದ್ರೆ ಜೀವವಲ್ಲದ್ದನ್ನ ಯಾರೂ ತಿನ್ನಕ್ ಸಾಧ್ಯವಿಲ್ಲ. ಆದ್ರೆ ಅದರ ರೂಪ ಬೇರೆ, ಇದರ ಅದನ್ನು ಯಾವತ್ತೂ ನಿರಾಕರಿಸಿದ್ರು. ಸನಾತನ ಎನ್ನುವುದನ್ನು ನಿರಾಕರಿಸಿ ಪುರಾತನ ಅಂತ ಅದಕ್ಕೆ ಪರ್ಯಾಯವಾಗಿ ಬಳಸಿದ್ರು. ಪರ್ಯಾಯವಾಗಿ ಅದಕ್ಕೇನೆ ನಮ್ಮ ನಡಾವಳಿಗೆ ನಮ್ಮ ಪುರಾತನರ ನುಡಿಗಳೇ ಇಷ್ಟವಯ್ಯ ಅಂತಂದು ಪುರಾತನರನ್ನ ಸನಾತನರಿಗೆ ವಿರುದ್ಧವಾದ ರೀತಿಯೊಳಗೆ ಬಳಸಿದರು. ಈ ಪುರಾತನರು ಹಳಬರಲ್ಲ, ಪುರಾತನರು ಪರಂಪರೆಯ ಧಾತಾರರು, ಪರಂಪರೆಯ ವಕ್ತೃಗಳು. ವರ್ತಮಾನದೊಳಗೆ ಅವರು ಸಲ್ಲುತ್ತಲೇನೆ ಮುಂದಿನ ಭವಿಷ್ಯವನ್ನು ರೂಪಿಸಬಲ್ಲಂಥ ಧಾತಾರರವರು. ಅದಕ್ಕೋಸ್ಕರಲೇನೆ ನಮ್ಮ ಬದುಕಿಗೆ, ನಮ್ಮ ನಡಾವಳಿಗೆ, ನಮ್ಮ ನುಡಿಯುವ ನುಡಿಯುವ ಮಾತುಗಳಿಗೂ ಕೂಡ ನಮ್ಮ ಪುರಾತನರ ನುಡಿಗಳು ಇಷ್ಟವಯ್ಯ ಅಂತಂದು ಆ ಕಂಪ್ಲೀಟು ಎಷ್ಟು ಮಟ್ಟಿಗೆ ಅದು ಸಿದ್ದರಾಮಣ್ಣನ ವಚನ ಅವರು ಹೇಳ್ತಾರೆ ಅಂದರೆ, ಪುರಾಣಗಳು ಅಗ್ನಿಯ ಸೇರಲಿ, ವೇದಗಳು ವಾಯುವ ಹೊಂದಲಿ, ನಮ್ಮ ಪುರಾತನರ ನುಡಿಗಳು ಕಪಿಲಸಿದ್ಧ ಮಲ್ಲಿಕಾರ್ಜುನ ಲಿಂಗದ ಹೃದಯದೊಳು ಗ್ರಂಥಿಯಾಗಿರಲಿ ಅನ್ನುವ ರೀತಿಯೊಳಗೆ ನಮ್ಮ ಹೃದಯದ ನಾಳ ಶುದ್ಧವಾಗಿದ್ದಾಗ ಹೇಗೆ ದೇಹ ಜೀವಂತವಾಗಿರುವುದಕ್ಕೆ, ವ್ಯಕ್ತಿ ಜೀವಂತವಾಗಿರುವುದಕ್ಕೆ ಸಾಧ್ಯವೋ ಹಾಗೆ ನಮ್ಮ ಪುರಾತನರ ನುಡಿಗಳು ಹೃದಯ ಗ್ರಂಥಿ ಇದ್ದ ರೀತಿ. ಅದಕ್ಕೆ ಗೊಂದಲದ ಗೂಡಿನೊಳಗೆ ಬದುಕ್ತಾ ಇದ್ದೀವಿ. ಯಾವ ಚರಿತ್ರೆಯನ್ನ ನೆಲಮೂಲಕ್ಕೆ ನಿಷ್ಠವಾದ ರೀತಿಯೊಳಗೆ ವಿವೇಕಶಾಲಿಗಳಾಗಿ ಪ್ರಜ್ಞೆಗೆ ತಂದುಕೊಂಡಂತೆ ರೂಪಿಸ್ತೇವೆಯೋ, ಅದನ್ನು ಮಕ್ಕಳಿಗೆ ತಿಳಿಸ್ತೇವೆಯೋ, ಆಗ ನಮ್ಮ ವರ್ತಮಾನದ ಸಮಸ್ಯೆಗಳು ಅರ್ಥವಾಗುವುದಕ್ಕೆ ಸಾಧ್ಯವಾಗುತ್ತೆ. ಇಲ್ಲದೆ ಹೋದರೆ ವರ್ತಮಾನ ನಮ್ಮ ಈಗಿನ ಮಕ್ಕಳಿಗೆ ಸಿಕ್ಕಿದ ರೀತಿಯೊಳಗೆ ತಪ್ಪು ತಪ್ಪು ಅರ್ಥೈಕೆಗೆ ಕಾರಣವಾಗುತ್ತೆ. ಗಾಂಧಿ ಬಗ್ಗೆ ನಮ್ಮ ಯುವಕರನ್ನು ಕೇಳಿ, ವ್ಯಾಟ್ಸಾಪ್ ಯೂನಿವರ್ಸಿಟಿಗಳಲ್ಲಿ ಹರಿಯುತ್ತಿರುವಂಥ ತಿರುಚಿದ ಚರಿತ್ರೆ, ಕೆಟ್ಟ ಚರಿತ್ರೆ ಗಾಂಧಿ ಬಗ್ಗೆ ಹೇಗೆ ಮಕ್ಕಳಲ್ಲಿ ಪ್ರತಿಕ್ರಿಯಿಸ್ತಾರೆ ಅಂತ ಅನ್ನೋದನ್ನು ಬೇರೆ ಬೇರೆ ವಿಷಯಗಳಿಗೂ ಕೂಡ ಸಂಬಂಧಪಟ್ಟಂತೆ ಹಾಗೇನೇ ಇರ್ತಕ್ಕಂಥದ್ದು. ಈಗಿನ ವರ್ತಮಾನದೊಳಗೆ ನಡೀತಾ ಇರ್ತಕ್ಕಂಥ ತಿರುಚಿದ ಚರಿತ್ರೆಯ ಕೆಲವರು ಇದಾರಲ್ಲ, ಏನೇನೋ ಪುಂಗುವವರು, ಅವ್ರು ಕಟ್ಟಿಕೊಡ್ತಕ್ಕಂಥ ಚರಿತ್ರೆಗಳನ್ನು ನೋಡ್ತಾ ಇತ್ತು ಅಂತಂದ್ರೆ ಎಲ್ಲಿ ದೇಶವನ್ನ ಕೊಂಡೊಯ್ತೇವೆ? ಆ ದೃಷ್ಟಿಯಿಂದಲೇನೆ ನಮ್ಮ ಇತಿಹಾಸವನ್ನು ನಾವು ಮರೆತರೆ ನಮ್ಮ ವರ್ತಮಾನವನ್ನು ನಾವು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ವರ್ತಮಾನವನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ನಾವು ಭವಿಷ್ಯವನ್ನು ರೂಪಿಸೋದಕ್ಕಾಗೋದಿಲ್ಲ. ಇವತ್ತು ಇಡೀ ದೇಶ ಚರಿತ್ರೆಯ ಅಪವ್ಯಾಖ್ಯೆಯೊಳಗೆ ಮನಸ್ಸುಗಳನ್ನು ಕಲುಷಿತಗೊಳಿಸುತ್ತಿರುವುದರಿಂದ ದೇಶದ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ, ದೇಶದ ಬಹುಜನರ ಬದುಕು ಅಪಾಯದಲ್ಲಿದೆ. ಇದರಿಂದ ಬಿಡುಗಡೆಯಾಗಬೇಕು ಅಂತಂದ್ರೆ ನಾವು ಚರಿತ್ರೆಯನ್ನು ಸರಿಯಾದ ರೀತಿಯೊಳಗೆ ಅರ್ಥ ಮಾಡಿಕೊಳ್ಬೇಕು. ಅದಕ್ಕೆ ಒಂದು ಉದಾಹರಣೆ ಹೇಳೋದಕ್ಕೆ ಹೋದೆ. ರೇವಣ ಸಿದ್ಧ ಇತಿಹಾಸ ಪುರುಷ, ಅವನು ಪುರಾಣ ಪುರುಷನಲ್ಲ, ಇತಿಹಾಸದಲ್ಲಿದ್ದವನು. ಬಸವಣ್ಣನವರ ಕಾಲಮಾನದಲ್ಲೇ ಇದ್ದಂಥ ಒಬ್ಬ ಹೋರಾಟಗಾರ. ಅದು ನಾವು ಗಮನಿಸಬೇಕಾಗಿರೋದು. ಅವನನ್ನ ಈ ಜನ, ಅವನ ಸಮುದಾಯದ ಜನ ಒಳಕ್ಕೆ ತೆಗೆದುಕೊಂಡಾಗ ಹೇಗೆ ಒಳಕ್ಕೆ ತೆಗೆದುಕೊಂಡ್ರು ಅಂತನ್ನೋದಕ್ಕೆ ಇವತ್ತೂ ಕೂಡ ನನಗೆ ಒಂದು ವಿಸ್ಮಯಕಾರಿಯಾದಂಥ, ಒಂದು ದ್ವೀಪ ಸದೃಶವಾದಂಥ ಒಂದು ಘಟನೆಯಾಗಿ ಅದು ಉಳಿದಿದೆ. ಕುರುಬರಲ್ಲಿ ಲಿಂಗವಂತರಿದ್ದಾರೆ. ಯಾರವರು ಯಾರವರು ಅಂತನ್ನುವ ಪ್ರಶ್ನೆ ಹಾಕೊಂಡಾಗ ಇದುವರೆಗೂ ಯಾರೂ ಹೆಚ್ಚು ಕೆದಕದಕ್ಕೆ ಹೋಗಿಲ್ಲ. ಸ್ವಲ್ಪ ಸಾಮಾನ್ಯ ಜ್ಞಾನವನ್ನ ಹರಿಸಿದಂತೆ ಅರ್ಥೈಸುವುದಕ್ಕೆ ತೊಡಗಿದಾಗ ಗೊತ್ತಾಗುತ್ತೆ. ಅದಕ್ಕೆ ಹೋಗಬೇಕು ಅಂತಂದ್ರೆ ನಮ್ಮ ಕೀಲಿಕ ಎಲ್ಲಿದೆ ಅಂದ್ರೆ ಅಕ್ಷರ ಚರಿತ್ರೆಯೊಳಗೆ ಸಿಕ್ಕೋದಿಲ್ಲ, ಜನಪದ ಮೌಖಿಕ ಕುಲಚರಿತೆಗಳಲ್ಲಿ ಅದು ಸಿಗುತ್ತೆ. ರೇವಣ ಸಿದ್ಧನ ಬಗ್ಗೆ ಒಂದು ಕಥೆ ಇದೆ. ಅವನು ಕುರುಬರು ಹನ್ನೆರಡನೇ ಶತಮಾನದಲ್ಲಿ ಜಿಡ್ಡು ಗುರುಬರು, ಹೀನು ಗುರುಬರು, ಸಿಂಡು ಗುರುಬರು ಅಂತಂದು ತಳ್ಳಲ್ಪಟ್ಟಾಗ, ಹೊರಕ್ಕೆ ಹಾಕಲ್ಪಟ್ಟಾಗ ಅವರ ಪರವಾಗಿ ನಿಂತು ಹೋರಾಟ ಮಾಡ್ತಾನೆ. ಈ ಹೋರಾಟ ಯಾವುದು ಅಂದ್ರೆ ವಚನ ಚಳುವಳಿಯೊಳಗಿನ ಒಳಬಂಡಾಯ. ಯಾಕೆಂದ್ರೆ ಇವತ್ತು ಕೂಡ ನೋಡ್ಕೊಂಡು ಬನ್ನಿ, ಒಡೆಯರ್ಸ್ ಯಾರು? ಅವರು ಲಿಂಗ ಕಟ್ಕೊಂಡವ್ರೆ, ಆದ್ರೆ ಕುರುಬ್ರಲ್ಲ. ಲಿಂಗಾಗಿ ಲಿಂಗ ಕಟ್ಕೊಂಡಿದ್ರೂ ಕೂಡ ಲಿಂಗವಂತರಲ್ಲ, ಕುರುಬರೊಳಗಿದ್ದೂ ಕೂಡ ಕುರುಬರಲ್ಲ. ಇವತ್ತು ಕುರುಬರು ಪುರೋಹಿತರಾಗಿರಬಹುದು, ಕುರುಬರು ಪುರೋಹಿತರಾಗಿರಬಹುದು, ಆದ್ರೆ ಲಿಂಗವಂತ ಕುರುಬರವರು. ಹಾಗಂತಂದು ಲಿಂಗಾಯತರಲ್ಲ. ಇಂಥ ಈ ಸ್ಥಿತಿಗೆ ಕಾರಣ ಏನು? ಇದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು ಅಂದ್ರೆ ರೇವಣ ಸಿದ್ಧನ ಕಥೆಗೆ ಹೋದ್ರೆ ನಿಮಗೆ ಗೊತ್ತಾಗುತ್ತೆ. ವಚನ ಚಳುವಳಿಯ ಸಂದರ್ಭದೊಳಗೆ ಎಲ್ಲೂ ಕೂಡ ಇದನ್ನು ಪ್ರಸ್ತಾಪಿಸೋದಿಲ್ಲ. ಇದನ್ನು ಬಹಳ ಎಚ್ಚರದಿಂದ ನಾವು ಗಮನಿಸಬೇಕಾಗಿರೋದು. ಎಲ್ಲೂ ಪ್ರಸ್ತಾಪಿಸೋಲ್ಲ. ಯಾಕೆ ಪ್ರಸ್ತಾಪಿಸೋಲ್ಲ? ಇದು ನಿಮ್ಮ ಗಮನಕ್ಕೆ ತರ್ತಾ ಇನ್ನೊಂದು ಗಾದೆ ಮಾತಿದೆ ನಮ್ಮಲ್ಲಿ. ಕುರುಬರಿಗೆ ಹುಟ್ಟುಲಿಂಗ, ಲಿಂಗವಂತರಿಗೆ ಕಟ್ಟುಲಿಂಗ.
ಇದು ಯಾಕೆ ಈ ಗಾದೆ ಹುಟ್ಟಿತು? ಕುರುಬರಿಗೆ ಹುಟ್ಲಿಂಗ ಅಂತಂದಾಗ ಹೀಗೆ ಗುರುಗಳೇ ಒಂದು ಕಡೆಗೆ ಮಾತನಾಡ್ತಾ ಇದ್ದಾಗ ಒಬ್ರು ಸ್ವಾಮಿಗಳು ನಕ್ಬಿಟ್ರು. ಏನ್ರಿ ಈ ಹುಟ್ಲಿಂಗ ಎಲ್ರಿಗೂ ಇರುತ್ತೆ ಅಂತ ನೋಡಿದ್ರು. ಇಲ್ಲ ಗುರುಗಳೇ ಅದಲ್ಲ ಅಂತಂದಾಗ ಏನದು ಅಂತ. ಕುರುಬರು ಪಶುಪಾಲಕರು, ಕುರಿ ಕಾಯ್ಕೊಂಡಿದ್ದವರು. ಗೊಲ್ಲರು ಕೂಡ ದನ ಕಾಯ್ಕೊಂಡಿದ್ದವರು. ಅವರು ಅಲೆಮಾರಿಗಳು. ಯಾಕೆ ಅಂದ್ರೆ ಹುಲ್ಲು ನೀರಿಗೆ ಪಶುಗಳನ್ನು ಹೊಡೆದುಕೊಂಡು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ತಾ ಇರೋರು. ಹೋಗ್ತಾ ಇರುವಾಗ ಅವ್ರೇನ್ ಮಾಡ್ತಾ ಇದ್ರು, ಕೆರೆಯೋ ಹೊಳೆಯೋ ನದಿಯೋ ಮತ್ತೆ ಈ ಸರೋವರವೋ ಯಾವ ಒಂದು ದಂಡೆ, ನೀರಿನ ದಂಡೆ, ಅಲ್ಲಿ ಏನ್ ಮಾಡೋರು, ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಒಂದಿಷ್ಟು ಮಣ್ಣು ತಗೊಂಡು ಆ ನೀರಿನಲ್ಲಿ ಕಲಸಿ ಮಿದಿಕೆ ಮಾಡಿ ಗದ್ದಿಗೆ ಮಾಡ್ತಿದ್ರು. ಗದ್ದಿಗೆ ಮಾಡಿ ಅಲ್ಲೊಂದು ಕಲ್ಲು ಬಿದ್ದಿದ್ರೆ ತಗೊಂಡು ತೊಳೆದು ಆ ಗದ್ದಿಗೆ ಮೇಲೆ ಅದನ್ನ ಲಿಂಗವಾಗಿ ಇಡ್ತಿದ್ರು. ಇಟ್ಟು ವಿಭೂತಿ ಭಂಡಾರ ಹಚ್ಚಿ ಪೂಜೆ ಮಾಡಿ ಮತ್ತೆ ಅದೇ ನೀರಿಗೆ ಅದನ್ನು ಬಿಟ್ಟು ಮುಂದಕ್ಕೆ ಕುರಿ ಹೊಡ್ಕೊಂಡು ಮೇಯಿಸ್ಕೊಂಡು ತಮ್ಮ ದ ದಗದಕ್ಕೆ ಹೋಗ್ತಿದ್ರು, ಕೆಲಸಕ್ಕೆ ಹೋಗ್ತಿದ್ರು. ಅಂದ್ರೆ ಆಗ ಹುಟ್ಟಿ ಆಗ ಪೂಜೆಗೊಂಡು ಆಗ ವಿಸರ್ಜಿತವಾಗುವ ಲಿಂಗ ಹುಟ್ಟುಲಿಂಗ, ಕಟ್ಟುಲಿಂಗ ಅಲ್ಲ. ಹುಟ್ಟುಲಿಂಗಕ್ಕೆ ಕಟ್ಟುಲಿಂಗದ ಜಂಗಮ ಅರ್ಥವೂ ಕೂಡ ಇದೆ. ಆದರೆ ಜಂಗಮ ಅರ್ಥ ಸಾಕಾರ ರೂಪದೊಳಗಿದೆ. ಸಾಕಾರ ರೂಪ ಅಂದ್ರೆ ಅದನ್ನ ಸಂಕೇತವನ್ನ ಮೇಲೆ ಹಾಕೊಳ್ಬೇಕಾದ ಅಗತ್ಯ ಇಲ್ಲ, ಭಾವಕ್ಕೆ ತಂದುಕೊಂಡಂತೆ ವಿಸರ್ಜಿಸಿ ಮುಂದಕ್ಕೆ ಹೋಗ್ತಿದ್ದಿದ್ದು. ಇದು ಲಿಂಗಾಂಗ ಸಾಮರಸ್ಯಕ್ಕಾಗಿ ಎಷ್ಟು ಮಟ್ಟಿಗೆ ಇಡೀ ವಚನಕಾರರು ಆ ಲಿಂಗಾಂಗ ಸಾಮರಸ್ಯವನ್ನು ಕುರಿತು ಮಾತನಾಡಿದ್ದಾರೆ ಅನ್ನುವುದನ್ನು ನೋಡ್ತಾ ಹೋದಾಗ ಇಲ್ಲಿ ಸಂಬಂಧ ಗೊತ್ತಾಗ್ತದೆ. ತಲೆ ತುಂಬಿಕೊಂಡಿದ್ದೀವಿ, ಯಾವುದು ಕರ್ಮ ಸಿದ್ಧಾಂತದ ಆ ಮಲವನ್ನು ತಲೆಯಲ್ಲಿ ತುಂಬಿಕೊಂಡಿದ್ದೇವೆ, ಚಾತುರ್ವರ್ಣದ ಉಚ್ಚ ನೀಚ ಈ ಮಲವನ್ನು ತಲೆಯಲ್ಲಿ ತುಂಬಿಕೊಂಡಿದ್ದೇವೆ. ಅದಕ್ಕೇನೆ ನಿತ್ಯ ಅಸ್ಪೃಶ್ಯತೆ ಆಚರಣೆ ಹೇಗಿದೆ ನಮ್ಮ ತಲೆಯೊಳಗೆ, ಇವೆಲ್ಲ ನೋಡ್ಕೊಂಡು ಬನ್ನಿ. ಇವೆಲ್ಲವನ್ನು ಹೊರಕ್ಕೆ ಹಾಕದ ಹೊರತು ಕೂಡ ನಮಗೆ ಮುಕ್ತಿ ಇಲ್ಲ. ನಮಗೆ ಒಂದು ಓಟಿನ ರಾಜಕೀಯ ಸಿಕ್ಕಿದೆಯೇ ಹೊರತು ಇವತ್ತು ನೀವು ಗಮನಿಸ್ಕೊಂಡು ಬನ್ನಿ, ಎಷ್ಟು I A S I P S ಆಫೀಸರ್ಸ್ಗಳು ಯಾರಿದ್ದಾರೆ, ಅಧಿಕಾರ ಯಾರು ನಡೀತಾ ಇರುತ್ತೆ, ಗೆದ್ದೋರು ನಮ್ಮವರಾಗಿರಬಹುದು, ಆದರೆ ಅವರ ತಲೆ ಯಾರದ್ದು? ಈ ಎಲ್ಲ ಸೂಕ್ಷ್ಮಗಳನ್ನು ನೋಡಿಕೊಂಡಾಗ ನಮಗೆ ಇಂಥ ತರಬೇತಿಗಳ ಹಿಂದಿನ ಉದ್ದೇಶ ಅರ್ಥವಾಗುತ್ತೆ ಅಂತ ನನಗೆ ಅನ್ನಿಸ್ತಾ ಇರ್ತಕ್ಕಂಥದ್ದು. ಆ ದೃಷ್ಟಿಯಿಂದಲೇನೆ ನಾನು ಹೆಚ್ಚು ಬಳಕೆ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಹೊಸ ಹೊಸ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ವಿಕಾಸ್ ನ್ಯೂಸ್ ಕನ್ನಡ.